ಬರ್ತಾರೆ. ನಮ್ಮ ವಾರ್ಡ್ನಾಗ ಟೆಂಡರ್ ಆಗಿದ್ದು ವರ್ಕ್ ಯಾರಿಗೆ ಆಗೈತಪ್ಪ? ನೀವು ಹಾಕ್ಬೇಕಲ್ಲ ಲಿಸ್ಟ್. ಆಮೇಲೆ ಅನಧಿಕೃತವಾಗಿ ಲೇಔಟ್ಗಳ ಮಾಲಕರಿಗೆ ಹಿಂದಿದ್ದ ಚೀಫ್ ಆಫೀಸರ್ ಇಂಗ್ಲಳ್ಳಿ ಸಾಹೇಬ್ರು ಇದ್ದಾಗಿಂದಾನೆ ಹೇಳ್ತೀವಿ ನಾವು, ನೀವು ಯಾವ ಯಾವ ಪ್ಲಾಟ್ಗಳನ್ನು ತೊಗೋಬಾರ್ದು, ಯಾವ NA KGP ಆಗಿಲ್ಲ, ಯಾವ ಡೆವಲಪ್ಮೆಂಟ್ ಮಾಡಿಲ್ಲ, ಲಿಸ್ಟ್ ಹಾಕ್ರಿ ಅಂತೀವಿ.
ಆಮೇಲೆ ಸರ
ಇವತ್ತಿಗೆ ಹಾಕ್ರಿ, ನಮ್ಗೆ ಉತ್ತರ ಬರಿತೀರಿ ನೀವು. ಮೊನ್ನೆ ಜನಸ್ಪಂದನ ಇದ್ರೊಳಗೆ ಎಲ್ಲವೂ ನೋಡಲಾಗಿದೆ, ಮಾಡಲಾಗಿದೆ, ಏನು ನೋಡ್ರಿ ಏನು ಮಾಡ್ರಿ ನೀವು? ಉತ್ತರ ಬರ್ರಿ ನೀವು ನಮ್ಗೆ. ಏನು ನೋಡ್ರಿ ಏನು ಮಾಡ್ರಿ ನೀವು? ನಮ್ಗೆ ಉತ್ತರ ಬರ್ರಿ ನೀವು. ಮುನ್ಸಿಪಾಲ್ಟಿ ನೋಡಿರೋದೇನ ಮಾಡಿರೋದೇನ?
ಸರ್ಕಾರಿ ಶಾಲೆಗೆ ಆನ್ಲೈನ್ ಉತ್ತರ ತಗೋತಾರಲ್ಲ, ಅದನ್ನ ಮಾಡೋದು ಇವರು ಪ್ರಜಾಪ್ರಭುತ್ವ ಒಳಗೆ.
ದಯವಿಟ್ಟು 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 ಏನ ನೋಡಿ ಇಲ್ಲಿ ನಡಕ್ ಬಂದು ಆಭಾಸ ಮಾಡಬೇಡ.
ಹೇಳ್ತಾನೆ ತಡ್ರಿ, ವಾರ್ಡಿಂದ ಹೇಳತ್ತಾನ.
ಇದು ಹೋರಾಟ ಹೋರಾಟ, ನಿಂದೇನೋ ಮಾತಾಡೋದು ವೈಯಕ್ತಿಕ ಮಾತಾಡ. ಅದಕ್ಕೆ ದಯವಿಟ್ಟು ತಾವು ಹೊಸ್ದಾಗಿ ಬಂದಿರ್ತಾರೆ. ನಾವು ಹೇಳೋದು ಇಷ್ಟ, ಅಭಿವೃದ್ಧಿ ಕಾರ್ಯ ಕುಂಠಿತಗೊಂಡೈತಿ ಮುಂಡರಗಿ ಒಳಗೆ. ಆಮೇಲೆ ಸಾರ್ವಜನಿಕರಿಗೆ ಉತ್ತಾರಗಳನ್ನು ಬೇಕಾಬಿಟ್ಟಿಯಾಗಿ ಕೊಡ್ತಾರೆ. ಆಮೇಲೆ ನಾನು ಯಾಕೆ ಇಲ್ಲಿ ಕುಂತಿದ್ದೆ ಅಂದ್ರೆ ಉತ್ತಾರ ಕೊಡೋದಕ್ಕೆ ಕುಂತಿದ್ದೆ.
ಅದ ನೀವು ಫೋನ್ ಹಚ್ಚಿದ್ರಲ್ಲ ಬಂದೆ, ಅದ ನೋಡೇನ್ರಿ ಈಗ.
ಅಲ್ಲಲ್ಲ, ಇವ್ರು ಕೇಳಿದ ಡಾಕ್ಯುಮೆಂಟ್ ಇದ್ರಾಗ ಬ್ಯಾಡ, ಈಗ ಅದು ಅದನ್ನ ಬೇರೆ ಮಾತಾಡ. ದಯವಿಟ್ಟು ಈ ಕಾಮಗಾರಿ ಶೀಘ್ರದಲ್ಲೇ ನಾಳೆ ಬಿಟ್ಟರೆ ನಾಡ್ದ ಚಾಲು ಆಗ್ಬೇಕು. ಯಾವ ವಾರ್ಡ್ನಾಗ ಟೆಂಡರ್ ಆಗ್ಯಾವು, ಏನೇನು ಕೆಲಸ ಆಗ್ಯಾವು, ಪ್ರಾರಂಭ ಆಗ್ಬೇಕು. ನಾವು ಇನ್ನೊಂದು ಸಲ ಈ ಹೋರಾಟಕ್ಕೆ ಬಂದು ಅವಕಾಶ ಕೊಡಬೇಡ್ರಿ.
ಇಲ್ಲ.
ತಾವು ಏನು ಮಾಡ್ತಾರೆ ಗೊತ್ತಿಲ್ಲ. ಇವು ಎಲ್ಲ ಕೆಲಸಗಳನ್ನು ಈಗ ನಮ್ಮ ಯಡಿಯೂರಪ್ಪ ಹೇಳಿದಂಗೆ ಪ್ರಾರಂಭಗೊಳ್ಬೇಕು. ಯಾರಿಗೆ ಟೆಂಡರ್ ಆಗ್ಯಾವು ನಮಗೆ ಲಿಸ್ಟ್ ಹಾಕ್ಬೇಕು ನೀವು ಹೊರಗೆ.
ಇನ್ನೂ ಒಂದು ಸರ, 23 ವಾರ್ಡ್ನಾಗನೇ ನೀವು ಆಲ್ರೆಡಿ ಕಾಮಗಾರಿನ ಭೂಮಿ ಪೂಜೆ ಮಾಡಿರಿ. ನೀವು ಭೂಮಿ ಪೂಜೆ ಮಾಡಿದ್ಮ್ಯಾಗ ಯಾವ ಕಾಮಗಾರಿ ಯಾವ ವಾರ್ಡಿಗೆ ಎಷ್ಟೆಷ್ಟು ಕಾಮಗಾರಿ ಮಂಜೂರಾಗೈತಿ ಅದನ್ನ ಒಂದು ಅಲ್ಲಿ ಬೋರ್ಡ್ ಹಾಕ್ರಿ. ಅಲ್ಲಿ ಬೋರ್ಡ್ ಹಾಕಿ ಕಾಮಗಾರಿ ಮಾಡ್ತಕ್ಕಂಥ ಉದ್ದೇಶಗಳು ಏನವು, ಏನು ಗಟ್ರ ಮಾಡ್ತಿರೋ, ಏನು ಸಿಸಿ ರಸ್ತೆ ಮಾಡ್ತಿರೋ, ಏನು ಮಾಡ್ತಿರೋ ಅನ್ನೋದನ್ನ ಮೊದ್ಲು ಅಲ್ಲಿ ಆ ವಾರ್ಡಿ ಜನರಿಗೆ ವರ್ಕ್ ಮಾಡ್ರಿ ಅವನ್ನ.
ಗೊತ್ತಾಗ
ಈ ಅದನ್ನ ಬಿಟ್ಟು ಈಗ 41.62 ಲಕ್ಷ ರೂಪಾಯಿ ರೊಕ್ಕನ ನೀವು ಮಳೆ ನೀರು ಚರಂಡಿ ಕಾಮಗಾರಿ ಪೂಜೆ ಮಾಡಿದ್ರಿ. ಇನ್ನೂವರೆಗೆ ಆದ್ರೆ ಬರೀ ಒಂದು ತಕ್ಕಂತ ಒಂದು ಗುದ್ಲಿ ಇಟ್ಟಿಲ್ಲ. ಮತ್ತೀಗ ಆ ಗುತ್ತಿಗೆದಾರ ಮೇಲೆ ಏನ್ ಕ್ರಮ ತಗೊಂತೀರಿ ನೀವು?
ಇಲ್ಲ, ಇದು ಈ ನಗರೋತ್ಥಾನ ಕಾಮಗಾರಿ ಏನದಾವಲ್ರಿ, ಅವು ಒಬ್ಬ ಕಾಂಟ್ರಾಕ್ಟರ್ ಮುನ್ಸಿಪಾಲ್ಟಿಗಳು ಸೇರಿ ಒಬ್ಬ ಕಾಂಟ್ರಾಕ್ಟರ್ ಮಂಜೂರಾಗಿರ್ತಾವ ಕೂಡಲೇ ಇಲ್ಲಿ ನೀವು ಹೆಂಗೆ ಬೇಡ್ತಿರಲ್ಲ ಹಂಗೆ ಮತ್ತೊಂದು ಅವರು ಮುನ್ಸಿಪಾಲ್ಟಿ ಅವರು ಕೇಳಿರ್ತಾರೆ.
ಅಂದ್ರೆ ನಿಮ್ ಅಂದ್ರೆ ಸಾರ್ವಜನಿಕರ ದುಡ್ಡು
ಹಿಂಗಾಗಿ ಡಿಲೇ ಆಗ್ಯಾವ. ಈಗ ಅವ ಕರೆಸಿ ಎಲ್ಲ ಮಾಡಿ ಅವ್ ಹೇಳಿ ನಮ್ಮ ಊರಿಂದ ಪೂರಾ ಮುಗಿಸ್ಕೊಂಡು ಮತ್ತೊಂದು ಕಡೆ ಹೋಗಪ್ಪ ಅಂತ ಹೇಳಿ ಮಾಡಿಸ್ತಾನೆ.
ಸರ್ಕಾರ ಸರ್ಕಾರ ಒಬ್ಬಂಗ 23 ವಾರ್ಡಿಗಳಿಗೂ ಸಮರ್ಪಕವಾಗಿ ಕಾಮಗಾರಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅದನ್ನ ಡಿವೈಡ್ ಮಾಡಿ ಅದನ್ನ ಮಾನ್ಯ ಶಾಸಕರ ಮುಖಾಂತರ ಭೂಮಿ ಪೂಜೆ ಮಾಡಿದರು. ಭೂಮಿ ಪೂಜೆ ಮಾಡಿ ಸುಮಾರು 11 ತಿಂಗಳ ಕಳೆದ್ರು ಸಹಿತ ಆ ಗುತ್ತಿಗೆದಾರರ ಮಕನು ಗೊತ್ತಿಲ್ಲ ನಮಗ. ಕೆಲವೊಂದು ವಾರ್ಡ್ನಾಗ ಮಾಡ್ಯಾರ, ಕೆಲವೊಂದು ವಾರ್ಡ್ನಾಗ ಅಪೂರ್ಣ ಮಾಡಿ ಹೋಗ್ಬಿಟ್ಟಿದಾರ.
ನಾವು ಆಗಿನ ಟೈಮ್ನಾಗ ನಿಮ್ಮ ನಿಮ್ಮ ಆಗಿರ್ತಕ್ಕಂಥ ಮುಖ್ಯಾಧಿಕಾರಿಗಳನ್ನ ಕೇಳಿದಂಥ ಸಂದರ್ಭದಾಗ ಇಲ್ಲ ಮಳೆ ಹತ್ಕೊಂಡದ್ರಿಂದ ನಾವು ಅದನ್ನ ಸ್ವಲ್ಪ ತಟಸ್ಥ ಮಾಡಿವಿ, ಅದಾದ ಕೂಡಲೇ ನಾವು ಚಲೋ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಈಗ ಮಳೆ ಇಲ್ಲ ಏನಿಲ್ಲ, ಈಗೆಲ್ಲ ಕೆಲಸ ಮಾಡಕ್ಕೆ ಯಾವುದೇ ರೀತಿ ತೊಂದರೆನೇ ಇಲ್ಲ. 11 ತಿಂಗಳಾದ್ರೂ ಕಾಮಗಾರಿ ಪೂರ್ಣಗೊಂಡಿಲ್ಲ ಅಂತಂದ್ರೆ ಇದ್ರ ಅರ್ಥ ಏನು? ಇದನ್ನ ಯಾರು ಕೇಳ್ತಾರ? ಅದಕ್ಕ ನಾವೆಲ್ಲ ಮುಂಡ್ರಿಗಿಯ 23 ವಾರ್ಡ್ ಸರ್ವ ಸಾರ್ವಜನಿಕರು ಸೇರ್ಕೊಂಡು ನಿಮ್ಗ ಮನವಿ ಕೊಡತ್ತೇವಿ. ಈಗ ಮೊನ್ನೆ ನಾನು ಹಿಂದ ಜನತಾ ದರ್ಶನದಾಗನು ಸಹಿತ ಅದನ್ನ ಒಂದು ಮನವಿನೂ ಕೊಟ್ಟಿನಿ. ಆ ವಿಷಯವಾಗಿ ನಮ್ಮ ಗಟ್ಟಿ ಬಾಬಣ್ಣವರು ವಿಸ್ತಾರ ಹೇಳ್ಬೇಕಂತೇಳಿ ಅವ್ರಿಗೆ
ಒನ್ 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 ಈಗ ಅವು ಎಲ್ಲ ಇದ್ರೆ ನಾವು ಟೆಂಡರ್ ಕೊಟ್ಟಿರ್ತಾರೆ. ಬರೀ ಮುಂಡ್ರಿಗೆ ಮಾಡಂತ ಅಷ್ಟ ಕೊಟ್ಟಿರಲ್ಲ, ಗದಗ ಮಾಡಂತ ಅಷ್ಟ ಕೊಟ್ಟಿರಲ್ಲ.
ಆ ಸಮರ್ಥ ಇದ್ರ
ಅವ ಅವೈಲೇಬಲ್ ಅವಾಗ ಈ ಸೆಂಡರ್.
ಅವ್ನು ನೋಡ್ಕೊಂಡು ಅವ್ನು ಎಲ್ಲ ಕಡೆ ಮಾಡ್ಬೇಕು.
ಹೌದು, ಅವನ ಕಡೆ ಅಷ್ಟು ಸಾಮರ್ಥ್ಯ ಇದ್ರೆ ಮಾತ್ರ ಅಷ್ಟ ಟೆಂಡರ್ ಅಲಾಟ್ ಆಗತ್ತೆ ಅವಂಗ. ಈಗ ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇ ಕೊಡ್ತಾರೆ, ಒಬ್ಬವನ ತೊಗೊಂಡಿರ್ತಾನೆ.
ಒಂದ್ಸಲ ಎಲ್ಲ ಹೆಚ್ಚಿನ ಪ್ರಮಾಣ ಲೇಬರ್ ತೊಗೊಂಡು ಮಾಡ್ಬೇಕು.
ಹಲೋ
ಹೌದು, ಅವ್ನ ಕೆಲಸ ಅದ. ನಮಗೆ ನೀವು ಹೇಳಿದ್ರೆ ನಾವೇ ಮಾಡೋಣ, ಅಲ್ಲಿ ತೊಗೊಂಡಾನ ಇಲ್ಲಿ ತೊಗೊಂಡಾನ ಅಂತೇಳಿ.
ಇಲ್ಲ.
ಅದು ಏನು ಮಾಡ್ತಾರಂದ್ರೆ ಅಲ್ಲಿ ತೊಗೊಂಡ ಇಲ್ಲಿ ತೊಗೊಂಡಾನ ಇಲ್ಲಿ ಮಾಡೋದೇ ಇಲ್ಲ ಅವ್ರು. ಅದಕ್ಕೆ ದಯವಿಟ್ಟು ನಾವೇನು ಹೇಳಕತ್ತೀವಿ ಅಂದ್ರೆ ಈ ಕಾಮಗಾರಿ ಶೀಘ್ರದಲ್ಲೇ ಪ್ರಾರಂಭ ಆಗ್ಬೇಕು.
ಆದ್ರ ಬೇಗ ಜಡಿದ್ವಿ ಸರ್.
ಆಮೇಲೆ ಈಗ ಅಡವೆಪ್ಪರ್ ಹೇಳ್ದಂಗೆ ಯಾವ ವಾರ್ಡ್ನಾಗ 23 ವಾರ್ಡ್ನೊಳಗೆ ಕೆಲಸ ಆಗೈತಿ, ಅದರ ಅಂದಾಜು ವೆಚ್ಚ ಎಷ್ಟು, ಏನು ಏನು ಕೆಲಸ ಮಾಡ್ತೀರಿ ಎಲ್ಲ ಹಾಕ್ಬೇಕು. ಬೋರ್ಡ್ ಹಾಕಿ ಅದು ಪ್ರಾರಂಭ ಆಗ್ಬೇಕು. ಪ್ರಥಮ ಬೋರ್ಡ್ ಹಾಕ್ಬೇಕು ನೀವು. ಯಾವ ವಾರ್ಡ್ನಾಗ ಕೆಲಸ ಮಾಡ್ತೀರಿ ಆ ವಾರ್ಡ್ನಾಗ ಯಾರಿಗೆ ಟೆಂಡರ್ ಆಗೈತಿ, ಯಾರಿಗೆ.
23 ವಾರ್ಡಿನ ಗಣ್ಯ ವ್ಯಕ್ತಿಗಳು ಹಾಗೂ ಸಾರ್ವಜನಿಕ ಹಾಗೂ ಈ ಜನಪ್ರತಿನಿಧಿಗಳೇ, ತಾವು ಇಂದಿನ ದಿವಸ ನಮ್ಮ ಪುರಸಭೆಗೆ ಬಂದು ಕಾಮಗಾರಿಗಳ ಗುಣಮಟ್ಟ ಹಾಗೂ ಶೀಘ್ರಗತಿಯಲ್ಲಿ ಪ್ರಾರಂಭಿಸಬೇಕು ಹಾಗೂ ಗುತ್ತಿಗೆದಾರರಿಂದ ಸರಿಯಾಗಿ ಕೆಲಸವನ್ನು ಮಾಡಿಸಬೇಕು, ಕೆಲಸ ಪ್ರಾರಂಭವಾಗುವ ಸ್ಥಳದಲ್ಲಿ ಕಾಮಗಾರಿಯ ಬೋರ್ಡನ್ನು ಅಳವಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ತಮ್ಮ ಮನವಿಯನ್ನು ಸ್ವಾಗತಿಸ್ತೀನಿ. ಅಲ್ಲದೆ ಈ ಒಂದು ಕಾಮಗಾರಿಗಳಿಗೆ ಆ ಗುತ್ತಿಗೆದಾರರನ್ನು ಕರೆದು ಸವಿಸ್ತಾರವಾಗಿ ಅವ್ರ ನೋಡಿ ವಿಚಾರ ಮಾಡಿ ಕೂಡಲೇ ಪ್ರಾರಂಭವಾಗುವಂಥ ಕೆಲಸವನ್ನು ನಾನು ಕೈಗೊಳ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ನಮಸ್ಕಾರ.